ತೊಗೊಳ್ಳಿ, ಇದನ್ನ ಜೆರಾಕ್ಸ್ ಮಾಡ್ಕೊಡಿ.
ಹಾ.
ಮಾಡಿ.
ಬನ್ನಿ. ನಮಸ್ಕಾರ, ನಾನು Sarita Hallur ಅಂತ ಬೀಳಗಿ ಅಂತ. ನಾನು ಇದಕ್ಕೂ ಮುಂಚೆ ಡಿ ಡಿ ಡಬ್ಲ್ಯೂ ಅವ್ರಿಗೆ ಕಾಲ್ ಮಾಡಿಬಿಟ್ಟು ನನ್ಗೆ ಏನಾದ್ರು ಒಂದು ಕೆಲಸ ಕೊಡಿ ಅಂತ ಕೇಳ್ಕೊಂಡೆ. ಆದ್ರೆ ನಾನು ನನ್ನ ಇರೋ ರೀತಿ ಎಲ್ಲ ಅವ್ರು ಕೇಳಿದಾಗ, ನಿನ್ಗೆ ಯಾವ ರೀತಿ ಕೆಲಸ ಕೊಡ್ಬೇಕಮ್ಮ ನಾವು ಅಂತಂದ್ರು. ಇಲ್ಲ ಸರ್, ನಾನು ಏನಾದ್ರೂ ಕೆಲಸ ಮಾಡ್ಬೇಕು, ನಾನು ಎಲ್ರ ತರ ದುಡಿಬೇಕು ಅಂತ ಕೆಲಸ ಕೇಳಿದೆ. ಅವರು ಅವಾಗ ಆ, ಈ ಕಾವ್ಯ ಕಾವ್ಯ ಮೇಡಮ್ ಅವ್ರ ಬೀಳಗಿ ತಾಲೂಕಿನ
ಹಾಂ.
ಎಂ ಆರ್ ಡಬ್ಲ್ಯೂ.
ಸರಿ ತಾಲೂಕಿನ ಎಂ ಆರ್ ಡಬ್ಲ್ಯೂ ಕಾವ್ಯ ಚಬ್ಬಿ ಅಂತೇಳಿ ಒಬ್ರು ಮೇಡಮ್ ಅವ್ರನ್ನ ಅವ್ರು ಪರಿಚಯ ಮಾಡ್ಕೊಟ್ರು, ನನ್ನ ನಂಬರ್ ಕಳ್ಸಿದ್ರು. ಅಲ್ಲಿಂದ ಅವ್ರ ಮೇಡಮ್ ಅವ್ರಿಗೆ ನಾನು ಈ ರೀತಿ ಕೇಳ್ಕೊಂಡೆ, ಮೇಡಮ್ ನನ್ಗೆ ಏನಾದ್ರು ಒಂದ್ ಕೆಲಸ ಕೊಡ್ಸಿ, ನಾನ್ ಕೆಲಸ ಮಾಡ್ಬೇಕು ಅಂದಾಗ ಅವರು ಸ್ವಲ್ಪ ಸಂಸ್ಥೆ ಅಂತೇಳಿ ಒಂದ್
ಹಾಂ.
ಅವರು ತಾವೇ ಖುದ್ದಾಗಿ ನಮ್ಮ ಮನೆಗ್ ಬಂದು ಆ ನನ್ಗ ಒಬ್ರ ಸ್ವಲ್ಪ ಸಂಸ್ಥೆಯವರು ಶಿವ ಸರ್ಗೆ ಕಾಲ್ ಮಾಡ್ಬಿಟ್ಟು ನನಗ್ ಪರಿಚಯ ಮಾಡಿಸಿ, ಆ ನನ್ನ ಇರೋ ಪರಿಸ್ಥಿತಿನ ಮತ್ ನನ್ನ ಈ ಒಂದು ಏನಾದ್ರು ಕೆಲಸ ಮಾಡ್ಬೇಕು ಅನ್ನೋ ಒಂದು ಆಸೆನ ಅವ್ರ ಹತ್ರ ಹೇಳ್ಕೊಂಡ್ರು. ಅವ್ರ ಹತ್ರ ಹೇಳ್ಕೊಂಡ್ರು. ಅವಾಗ ಅವರು ಆ ಅವ್ರು ಕಾಲ್ ಮಾಡಿ ಹೇಳಿದ್ದ ಒಂದ್ ಎರಡ್ ಮೂರ್ ಎರಡ್ ಮೂರ್ ತಾಸಿಗೆನೆ ನಮ್ ಮನೆಗ್ ಬಂದು ಎಲ್ಲಾ ನನ್ ಪರಿಸ್ಥಿತಿನ ವಿಚಾರಿಸಿದ್ರು. ಮತ್ ನಮ್ಮ ಈ ನ- ಮನಿ ಸುತ್ತಮುತ್ತ ಎಲ್ಲಾ ನಮ್ಮ ಎರೆ ಎಲ್ಲಾ ಸುತ್ತಮುತ್ತ ನೋಡಿ ವಿಚಾರಿಸಿ ಎಲ್ಲಿ ಯಾವ ಕೆಲ್ಸ ಕೊಡ್ಬೇಕು ಅನ್ನೋದನ್ನ ಅವರೇ ವಿಚಾರ ಮಾಡಿದ್ರು. ಇಲ್ಲಿ ನನಗೊಂದು ಇಪ್ಪತ್ತಕ್ಕಿಂತ ಹೆಚ್ಚು ನನಗ ಅವ್ರು ಕೆಲ್ಸದ ಬಗ್ಗೆ ಹೇಳಿದ್ರು. ಆದ್ರೆ ಅದ್ ಯಾವ್ದು ನನ್ ಕೈಯಿಂದ ಸಾಧ್ಯ ಆಗಲ್ಲ ಅಂತ ಹೇಳ್ದೆ. ಅದಕ್ಕೋಸ್ಕರ ಜೆರಾಕ್ಸ್ ನಡೀತತೆ ಅಂತ ಕೇಳಿದ್ರು. ಆ ಹ್ಞೂ ಆಗ್ಬೋದು ಸರ್ ಅಂತಂದೆ. ಅದನ್ನ ನನ್ಗ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ರು. ಇವತ್ತ ನನ್ಗೆ ಒಳ್ಳೆ ರೀತಿ ಎಲ್ಲ ನನ್ನ ಅನುಕೂಲಕ್ಕೆ ತಕ್ಕಂತೆನೆ ಆ ಬಟನ್ ಒತ್ತಿದ್ರೇನೆ ಚಾಲ್ ಮಾಡಕ್ ಬರುವಂತ ಜೆರಾಕ್ಸ್ ಮಿಷನ್. ಮತ್ತು ಎಲ್ಲಿ ಮುಟ್ಟಿದ್ರು ಕರೆಂಟ್ ಹೊಡೆಯಂಗಿಲ್ಲ, ಒಂದ್ ಸ್ವಲ್ಪನೂ ಕರೆಂಟ್ ಇಲ್ಲದೆ ಸೌರಶಕ್ತಿಯಾದ ಆ ಸೋಲಾರ್ ಆಧಾರಿತ ಜೆರಾಕ್ಸ್ ಮಿಷನ್ ಹಾಕಿ ಕೊಟ್ಟಿದ್ದಾರೆ ಇವತ್ತು ನಮಗೂ. ಆ ಇದರಿಂದ ನಾನು ಇನ್ನೂರ ಐವತ್ತು ರೂಪಾಯಿ ದುಡ್ದಿದ್ದೀನಿ. ಎರಡು ವಾರದಿಂದ ಈ ಮಿಷನ್ ನಂಗೆ ಚಾಲು ಆಗೈತಿ, ಮನಿಗ್ ಬಂದೈತಿ. ಮತ್ತ ಇದೇ ರೀತಿ ದಿನಕ್ಕೆ ಬರೀ ಹತ್ತು ರೂಪಾಯಿ ದುಡಿದ್ರೂ ನನ್ಗೊಂದು ಹಬ್ಬದ ಊಟ ಮಾಡಿದಷ್ಟು ಖುಷಿ ಆಗುತ್ತೆ. ಆ ಇದೇ ರೀತಿ ಇದೇ ರೀತಿ ನಾನು ದುಡಿಮೆ ಮಾಡ್ತಾನೆ ಇರ್ತೀನಿ. ಅದೇ ರೀತಿ ನನ್ಗ ಸರಿ ಸರಿ ಕಟ್ ಮಾಡಿ ನಾನು ಇದೇ ರೀತಿ ದುಡಿಮೆ ಮಾಡ್ತೀನಿ. ಆ, ಮತ್ತು ನನ್ಗ ಇಷ್ಟೆಲ್ಲ ಸಹಾಯ ಮಾಡಿದಂಥ ಕಾವ್ಯ ಮೇಡಮ್ ಅವ್ರಿಗೂ ಮತ್ತು ಸಲ್ಕೋ ಸಂಸ್ಥೆ ಆ, ಶಿವು ಸರ್ ಸಂಸ್ಥೆಯವ್ರಿಗೂ ಮತ್ತು ನನಗೆ ಸಹಾಯ ಮಾಡಿದಂಥ D D W M R W ಮತ್ತು ಸಲ್ಕೋ ಸಂಸ್ಥೆಯವ್ರಿಗೂ ಕೂಡ ನಾನು ತುಂಬ ತುಂಬ ಧನ್ಯವಾದವನ್ನು ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ. ನಾನು ಆ, ಮತ್ತು ವಿಕಲಚೇತನರ ಕಲ್ಯಾಣ ಅಧಿಕಾರಿಗಳು ಎಲ್ಲ ನನಗೆ ಸಫ ಸಹಾಯ ಮಾಡಿದಂಥ ಎಲ್ರಿಗೂ ನಾನು ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನಾನು ಅವರಿಗೆ ಎಂದೆಂದು ಚಿರಋಣಿಯಾಗಿರುತ್ತೇನೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಧನ್ಯವಾದಗಳು.
ವಿಶೇಷ ಚೇತನರ ಬಾಳಿನ ಬೆಳಕು ಸೌರಶಕ್ತಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಮತ್ತು Sarita Hallur songs ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.